ಲೋಕಾಯುಕ್ತ ಬರ್ತಾರೆ, ಕೋರ್ಟ್ಗೆ ಹೋಗ್ತೀವಿ, ಏನು ಏನಿಲ್ಲ. ಕೊನೆಗೆ ತಿರುಗಿ ಸಸ್ಪೆಂಡ್ ಆದವನು ಅದೇ ಜಾಗಕ್ಕೆ ಬರ್ತಾನೆ, ಅಷ್ಟು ದುಡ್ಡು ಕೊಟ್ಟು ಮತ್ತೆ ಬರ್ತಾನೆ. ಒಂದೊಂದು ತಾ ಒಂದೊಂದು ತಹಸೀಲ್ದಾರ್ ನಾಲ್ಕು ಕೋಟಿ, ಒಂದು ಕೋಟಿಯಿಂದ ಐದು ಕೋಟಿ ತನಕ ತಹಸೀಲ್ದಾರ್ದು ಫಿಕ್ಸ್ ಆಗಿದೆ. ಅಂದ್ರೆ ಅವ್ರಿಗೆ ಇನ್ಕಮ್ ಎಷ್ಟೆಷ್ಟು ಬರ್ತದೋ ಅದ್ರ ಮೇಲೆ ತಹಸೀಲ್ದಾರ್ ಹತ್ರ ದುಡ್ಡು ತಗೊಳ್ಳೋದು. ಸರ್ಕಲ್ ಇನ್ಸ್ಪೆಕ್ಟರ್ಗಳದ್ದು ಐವತ್ತು ಲಕ್ಷ ಮೂವತ್ತು ಲಕ್ಷ ಹಿಂದೆ ಅದು ಒಂದು ಕೋಟಿ ತನಕ ಇದೆ. ಇದು ನಾನು ಮಾತಾಡ್ತಾ ಇರೋದಲ್ಲ, ಟೀ ಅಂಗಡಿ ಹತ್ರ ಮಾತಾಡ್ತಾರೆ. ಯಾವ ರೀತಿ ಮಾತಾಡ್ತಾರೆ ಗೊತ್ತಾ? ಒಬ್ಬ ತಹಸೀಲ್ದಾರ್ ಯಾರು ಬಂದ್ರೆ, ಎಷ್ಟು ಕೊಟ್ಟು ಬಂದ, ಯಾವ ಜಾತಿ, ಇದನ್ನ ಕೇಳ್ಕೊಳ್ಳೋದು ಟೀ ಅಂಗಡಿಗಳ ಹತ್ರ. ನಾವು ಸಾಮಾನ್ಯ ಜನ ಇಷ್ಟು ಕೊಟ್ಟು ಬಂದವನೇ ಈ ಜಾತಿ. ಆಮೇಲೆ ನಮ್ಮವರೆಲ್ಲ ಹೋಗಿ ಒಂದಷ್ಟು ಜನ ಅದು ಅವ್ರಿಗೆ ಸಂಬಂಧಪಟ್ಟವ್ರು ಒಂದೊಂದು ಸನ್ಮಾನ ಮಾಡಿ ನಾಳೆಯಿಂದ ದುಡ್ಡು ಕೊಡೋಕೆ ಹೋಗ್ತಾರೆ. ಸರ್ಕಲ್ ಇನ್ಸ್ ಪ್ರತಿ ಆಫೀಸರ್ಸ್ದು ಇದೇ ಆಗ್ಬಿಟ್ಟಿದೆ. ಎ ಸಿ ಬಂದ್ರೆ ಎಷ್ಟು ಅಂತಾರೆ. ಈಗ ನೀವು ಪತ್ರಕರ್ತಿದ್ರಿ, ಡಿ ಸಿ ಬಂದ್ರೆ ನೀವು ಫಸ್ಟ್ ಕೇಳೋದು ಎಷ್ಟು ಕೊಟ್ಟು ಬಂದ್ರು ಅಂತ. ನೀವು ಹೇಳಲ್ಲ, ನಾನು ಹೇಳ್ತಾ ಇದ್ದೀನಿ. ಎರಡು ಮೂರು ಕೋಟಿ ನಾಲ್ಕು ಕೋಟಿ ಬಂದು ಡಿ ಸಿ ಕೊಟ್ಟು ಬಂದರೆ ಅವ್ರ ಕಡೆಯಿಂದ ಸರ್ವಿಸ್ ಹೆಂಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗುತ್ತೆ? ಆಗದೇ ಇಲ್ಲ.
ಅಣ್ಣ, ಇಡಿ ಇಡಿ ದಾಳಿ ಅಂತ ಹೇಳ್ತಾ ಇದ್ದೆ.
ಇ ಡಿ ದಾಳಿ ಆಗಿರೋದು ನಿಜ. ಇ ಡಿ ಸುಮ್ಮನೆ ಬಂದಿಲ್ಲ, ಭ್ರಷ್ಟಾಚಾರ ಇದ್ದಿದ್ದಕ್ಕೆ. ಅದು ಕಾಣದ ಕೈಗಳು ಕಾಂಗ್ರೆಸ್ ಅಲ್ಲ, ನಮ್ಮಲ್ಲೇ ಅವ್ರನ್ನ ರಕ್ಷಣೆ ಮಾಡಿದೆ. ಬರೋದ್ರಿಂದ ನಿಮಗೆ ಗೊತ್ತಾಗ್ತದೆ. ಹೇಳ್ಬೇಕೇನು ಹೆಸರು?
ಕೇಳ್ಬೇಕಾಗಿತ್ತು.
ಹೇಳಿದ್ರೆ ಹೆಸರು ನೀನು ನಾನು ಇಲ್ಲಿ ನಿಲ್ಲಲ್ಲ.
ಕೇಳಲ್ಲ ಅಂತಿದ್ದೆ, ಕೇಳಿಲ್ಲ.
ಹಾ ಹೇಳ್ತೀನಿ.
ಕೇಳಕ್ಕೆ ನಾನು ಇಲ್ಲಿ ನಿಂತಿರೋದು.
ಹಾ ನಮ್ಮವ್ರು ಹೋಗಿ ಅಮಿತ್ ಶಾ ಅವ್ರಿಗೆ ಇನ್ನೊಂದು ಹೇಳಿ ಹನ್ನೊಂದು ಹೇಳಿ ಇವೆಲ್ಲ ಮಾಡ್ತಾರದು. ಹಾ ನಿಲ್ತೀರಿ, ಯಾಕೆ ಸ್ಲೋ ಆಗೋಯ್ತು? ಇಡೀ ಸುಮ್ಮನೆ ಬಂದ್ರಾ? ಏನಾಗ್ಬಿಟ್ಟಿದೆ, ಒಬ್ಬ ಸಣ್ಣ ಕಳ್ತನ ಮಾಡಿ ಒಬ್ಬ ಊರಲ್ಲಿ ಒಂದು ಚೈನ ಉಂಗುರ ಕದ್ಬಿಡ್ತಾನೆ ಅಂತ ಇಟ್ಕೊಳ್ರಿ. ಅವನ ಅಲ್ಕ ಮಾತು ಬೈದಿ ಅವನು ನೇಣಾಕ, ಅವನು ಕಷ್ಟಕ್ಕೋಸ್ಕರ ಮಾಡ್ಬಿಟ್ಟವನೆ, ಅವ್ನು ನೇಣಾಕಳ ತನಕ ಬಿಡಲ್ಲ. ಅದೇ ಒಂದ್ ನೂರಾರು ಕೋಟಿ ಲೂಟಿ ಮಾಡ್ಕೊಂಬಂದ್ರೆ ಅವನೇ ಹೀರೋ ಊರಲ್ಲಿ. ಬದುಕಿದ್ರೆ ಹಂಗೆ ಬದುಕ್ಬೇಕಪ್ಪ ಅಂತಾರೆ. ಹಂಗಾಗೈತೆ ನಮ್ಮ ರಾಜಕಾರಣಿಗಳಿಗೆ. ಸಣ್ಣದಾಗಿ ಹೊಡೆದ್ರೆ ಬೈಕಂತಾರೆ, ಇವನ್ ಗತಿ ಇಲ್ದವನು ಅಂತ. ಜೋರಾಗಿ ಹೊಡೆದ್ಬಿಟ್ರೆ ಸನ್ಮಾನ ಮಾಡ್ತಾರೆ, ಪೋಸ್ಟರ್ಗಳು ಹಾಕ್ತಾರೆ, ಎಲ್ಲಾ ಫಂಕ್ಷನ್ಗೆ ನಾನೇ ಗೆಸ್ಟು. ಜಾಸ್ತಿ ಮಾಡಿರ್ಬೇಕಷ್ಟೇ, ಜನನೂ ಕೇಳೋದಷ್ಟೇ, ಸೊಸೈಟಿ ಇರೋದು ಹಂಗೆ. ಲೂಟಿ ಜಾಸ್ತಿ ಮಾಡಿದ್ರೆ ಹೆಸರು ಜಾಸ್ತಿ ಅಲ್ವಾ? ತಗೊಳ್ರಿ, ನಾನು ಹೇಳಿರೋದು ನಿಜ ಇಲ್ಲ ಅಂದ್ರೆ ನೀವು ಎಷ್ಟು ಬೆಳಿಗ್ಗೆ ಇವತ್ತು ನಾಳೆ ಬೆಳಗ್ಗೆಯಿಂದ ಸಾಯಂಕಾಲ ಯಾವ್ಯಾವ ಫಂಕ್ಷನ್ಗೆ ದೊಡ್ಡ ದೊಡ್ಡ ವಿ ಐ ಪಿಸ್ನ ಇನ್ವೈಟ್ ಮಾಡ್ತಾರೆ ನೋಡ್ಕೊಳ್ರಿ. ಲೂಟಿ ಹೊಡೆದಿರೋರ್ನ ಇನ್ವೈಟ್ ಮಾಡೋದು ಜನ ನಾವು ಅಷ್ಟು ಕೊಡ್ತೀರಿ ಅಂತ. ಸಂಘ ಸಂಸ್ಥೆಗಳಿರ್ಲಿ, ಮಠಾಧೀಶರು ಹಂಗೆ ಮಾಡ್ತಾರೆ, ಜೋರ ಮಾಡಿದವ್ರನ್ನ ಕರ್ಕೊಂಡು ಬಂದ್ ಮಾಡಿ ಕಳಿಸ್ತಾ ಇರ್ತಾರೆ. ಇಲ್ಲಿ ಬಂದು ನಿಂತದೆ ರಾಜಕಾರಣ. ಸರ್ಕಾರ ಎಚ್ಚೆತ್ಕೊಳ್ಳೋದಲ್ಲ, ಸರ್ಕಾರಕ್ಕೆಲ್ಲ ಗೊತ್ತು ಎಷ್ಟೆಷ್ಟು ಲೂಟಿ ಆಗಿದೆ ರೈತರ ದುಡ್ಡು. ಆ ಬಡ ಹೆಣ್ಮಕ್ಳು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹಾಲು ಕರ್ದಿ ಅವರ ಸಂಸಾರಗಳು ನಡ್ಸೋಕ್ಕೋಸ್ಕರ ಎಷ್ಟು ಕಷ್ಟಪಟ್ಟು ಮಾಡೋದು ದುಡ್ಡನ್ನ ತಿಂದಾಕಿರೋದು ಸರ್ಕಾರಕ್ಕೆ ಇಂಚಿಂಚು ಗೊತ್ತು. ಗೊತ್ತಿದ್ದು ಕಾಂಗ್ರೆಸ್ನವರು ಎಷ್ಟೇ ಲೂಟಿ ಮಾಡಿದ್ರು ಸರ್ಕಾರ ಕ್ರಮ ತಗೊಳ್ಳಲ್ಲ. ಫಿಕ್ಸ್ ಆಗಿಬಿಟ್ಟಿದೆ. ಒಂದಲ್ಲ ಇದು, ಥ್ರೂಔಟ್ ರಾಜ್ಯ ಹಿಂಗೆ ಮಾಡ್ಕೊಂಡು ಹೋಗ್ತಾರೆ, ಒನ್ ಸೈಡೆಡ್.
ಏನೇ ಭ್ರಷ್ಟಾಚಾರ ಆಗಲಿ ಕಾಂಗ್ರೆಸ್ ಅವ್ರು ಮಾಡೋರ ಮಾತಾಡ್ಬಾರ್ದು, ನಮ್ಮವ್ರು ಮಾಡೋರ ಮಾತಾಡ್ಬಾರ್ದು. ಎಲೆಕ್ಷನ್ ಗೆಲ್ರಿ, ಎಷ್ಟು ಬೇಕೋ ದುಡ್ಡು ಮಾಡ್ಕೊಳ್ರಿ, ಎಲೆಕ್ಷನ್ ಗೆಲ್ರಿ, ಮತ್ತೆ ಅಧಿಕಾರಕ್ಕೆ ಬರ್ರಿ ಅಷ್ಟೇ.